ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M3 channel ಗೆ ಸ್ವಾಗತ. ಬೈಕ್ ವೀಲಿಂಗ್ ಮಾಡೋದು ಒಂದು ಟ್ಯಾಲೆಂಟು. ಇದನ್ನ ಕಾಂಪಿಟೇಷನ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇಡೀ ಜಗತ್ತಿಗೆ ಟ್ಯಾಲೆಂಟ್ ತೋರಿಸಿದ್ರೆ ಜನರ ಮೆಚ್ಚುಗೆ ಸಿಗುತ್ತೆ. ಆದ್ರೆ ಬೆಂಗಳೂರಲ್ಲಿ ಇಂಥ ಒಂದು ಟ್ಯಾಲೆಂಟು ವಿತೌಟ್ ಹೆಲ್ಮೆಟ್, ಅದು ಬೆಂಗಳೂರು ತುಮಕೂರು ನ್ಯಾಷನಲ್ ಹೈವೇ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹದಿನೈದರಂದು ನಡೆದಿದೆ. ಸ್ನೇಹಿತರೆ, ಈ ಟ್ಯಾಲೆಂಟ್ ನೋಡಕ್ಕೆ ಸಖತ್ತಾಗಿರುತ್ತೆ. ಆದ್ರೆ ಕೆಲವರು ಈ ಟ್ಯಾಲೆಂಟ್ ನ ವಿತೌಟ್ ಸೇಫ್ಟಿಯಿಂದ ಹೈವೇ ಮೇಲೆ ಹಿಂದೆ ಬರುವಂತ ವೆಹಿಕಲ್ಸ್ ಗಳ ಮುಂದೆ ತಮ್ಮ ಶೋಕಿನ ತೋರಿಸ್ಕೊಳ್ಳೋದಿಕ್ಕೆ ಬೈಕ್ ವೀಲಿಂಗ್ ಮಾಡಿದ್ರು. ಅದಲ್ಲದೆ ಅಲ್ಲಿ ಹೋಗೋರಿಗೆ ಚಿಕ್ಕ ಆಕ್ಸಿಡೆಂಟು ಮಾಡಿದ್ರು. ವಿತೌಟ್ ಸೇಫ್ಟಿಯಿಂದ ಬೈಕ್ ವೀಲಿಂಗ್ ಮಾಡೋ ಹುಡುಗರ ಟ್ಯಾಲೆಂಟ್ ಅನ್ನ ಅಲ್ಲಿರೋ ಜನ ನೋಡಿ ಬೇಸತ್ತು ಕೊನೆಗೂ ಇಬ್ರು ಬೈಕ್ ಅನ್ನ ಕಿತ್ಕೊಂಡು ಫ್ಲೈಓವರ್ ಮೇಲಿಂದ ಕೆಳಗ್ ಬಿಸಾಕಿದ್ರು. ಮೇಲಿಂದ ಕೆಳಗ್ ಬಿದ್ದ ಎರಡು ಬೈಕ್ಗಳು ಎಲ್ಲ ಪೀಸ್ ಪೀಸ್. ಗುರು, ಇದೇ ಟ್ಯಾಲೆಂಟ್ನ ಯಾವುದೋ ಕಾಂಪಿಟೇಷನ್ ಅಲ್ಲೋ ಅಥವಾ ಮೂವಿ ಸ್ಟಂಟ್ಗಳಲ್ಲೋ ಮಾಡಿದ್ರೆ ನಿಮ್ಗೆ ಒಳ್ಳೆ ಪೇಮೆಂಟ್ ಆಗ್ಲಿ ಅಥವಾ ಹಿಸ್ಟ್ರಿಲಿ ಅಳ್ಸಕ್ಕಾಗದೇ ಇರುವಂತ ಒಳ್ಳೆ ಹೆಸರಾದ್ರೂ ಬರ್ತಾ ಇತ್ತು. ಬಟ್ ಏನ್ ಮಾಡೋದು, ಈ ನಿಮ್ಮ ಟ್ಯಾಲೆಂಟ್ನ ಅಲ್ಲಿರೋ ಜನ ಜೀರ್ಣ ಮಾಡ್ಕೊಳಕ್ಕಾಗದೆ ಕೊನೆಗೂ ಈನೋ ಕುಡಿದ್ರೂ ಕಡಿಮೆ ಆಗಲ್ವಲ್ಲ ಅಂತ ಟ್ಯಾಲೆಂಟ್ಗೆ ಏನಾದ್ರೂ ಮಾಡ್ಬೇಕು ಅಂತ ನಿಮ್ಗೆ ಈ ತರ ಬಹುಮಾನ ಕೊಟ್ಟಿದ್ದಾರೆ. Anyway, bike wheeling without safety ಹೈವೇಗಳಲ್ಲಿ ಯಾರ್ಯಾರು ಮಾಡ್ತಾರೋ ಅವರಿಗೆಲ್ಲ ಇದೊಂದು ಒಳ್ಳೆ ಮೆಸೇಜ್. ಇದರಿಂದ ಬೈಕ್ ವೀಲಿಂಗ್ ಮಾಡೋ ಫ್ಯಾಮಿಲಿಗಳಿಗೆ ಪ್ರಮಾದ ತಪ್ಪುತ್ತೆ, ರೋಡಲ್ಲಿ ಓಡಾಡೋ ಜನಗಳಿಗೂ ನೆಮ್ಮದಿ ಸಿಗುತ್ತೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ.